ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಬೇಸಿಗೆ ರಜೆ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳು ಮುಗಿಯೋಕ್ಕೆ ಬಂತು. ಸೊ ಇವತ್ತು ನಾವು ಅಮ್ಮನ ಮನೆಗೆ ಬೇಸಿಗೆ ರಜೆ ಕಳೀಲಿಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ನಾನು ಮತ್ತು ಆರ್ಯ ಬೆಳಗ್ಗೆನೆ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಯೂಶುವಲ್ ಆಗಿ ನಾವು ಏಳುವರೆ ಗಾಡಿಗೆ ಬರ್ತೀವಿ. ಅಂದರೆ ಹಳಿಯಾಳದಿಂದ ಹನ್ನೆರಡುವರೆಗೆ ಸಾಗರಕ್ಕೆ ರೀಚ್ ಆಗುವಂಥ ಒಂದು ಬಸ್ ಬರುತ್ತೆ. ಸೊ ನಾವಿವತ್ತು ಬೇಗ ಹೊರಡೋಣ ಅಂತ ಹೇಳಿಬಿಟ್ಟು ಆರು ಕಾಲಿನ ಕಾರವಾರ ಗಾಡಿಗೆ ಬರ್ತಾ ಇದ್ದೀನಿ. ಈ ಸಲ ಜರ್ನಿ ನನಗೆ ಚೂರು ಕೂಡ ಬೋರ್ ಆಗಿಲ್ಲ. ಯಾಕಂತಂದರೆ ಬೆಳಗ್ಗೆ ಬೇಗ ಬಿಟ್ಟಿದ್ರಿಂದ ಬಸ್ ಕೂಡ ತುಂಬ ಫಾಸ್ಟಾಗಿ ಹೊಡೆದ್ರು. ಸೊ ಹಾಗಾಗಿ ಯಲ್ಲಾಪುರ ಬಂದಿದ್ದು ಗೊತ್ತಾಗಿಲ್ಲ, ಹಾಗೆಯೇ ಶಿರಸಿ ಕೂಡ ಹೇಗೆ ಬಂತು ಅಂತಲೇ ಗೊತ್ತಾಗಿಲ್ಲ. ಪಟ ಪಟ ಅಂತ ಹೇಳಿ ಎಲ್ಲ ಕಡೆಯೂ ಬಸ್ ಸಿಕ್ತು. ಇನ್ನು ಆರ್ಯನ್ ಬಸ್ಸಲ್ಲೇ ಒಂದು ಸ್ವಲ್ಪ ಹೊತ್ತು ನಿದ್ದೆ ಕೂಡ ಮಾಡಿದ್ದ. ನಾನು ಕೂಡ ಒಂದು ಸ್ವಲ್ಪ ಜಂಪ್ ಬಂದಂಗಾಗಿ ಸಿದ್ದಾಪುರದಿಂದ ತಾಳಗುಪ್ಪ ತನಕ ಮಲ್ಕೊಂಡೆ. ನೆಕ್ಸ್ಟ್ ನೋಡಿದ್ರೆ ತಾಳಗುಪ್ಪ ಬಂದೇ ಬಿಡ್ತು. ಸೊ ಹಾಗಾಗಿ ಬೇಗ ಎಚ್ಚರ ಮಾಡಿಕೊಂಡು ಇನ್ನು ನಮ್ಮ ತಾಳಗುಪ್ಪದ ರೈಲ್ವೆ ಸ್ಟೇಷನ್ ಹಾಗೆ ಮಾರ್ಕೆಟಿನ ವೀಡಿಯೋಸ್ ಕೂಡ ಸ್ವಲ್ಪ ತೊಗೊಂಡೆ. ಆರ್ಯನಿಗೆ ಕೂಡ ತೋರಿಸಿದೆ, ನೋಡಪ್ಪ ನಮ್ಮೂರಿನ ಟ್ರೈನ್ ಹೇಗಿದೆ ಅಂತೇಳಿ. ಯಾಕಂತಂದರೆ ಪ್ರತಿ ಸಲ ಬಂದಾಗ ಕೂಡ ಜಸ್ಟ್ ಅವನಿಗೆ ಒಂದು ರೈಲ್ವೆ ಸ್ಟೇಷನ್ ಅಷ್ಟೇ ತೋರಿಸ್ತಾ ಇದ್ದೆ. ಈ ಸಲ ಅವನಿಗೆ ಟ್ರೈನ್ ಕೂಡ ತೋರಿಸಿದೆ. ಯಲ್ಲಾಪುರ ದಾಟಿ ಶಿರಸಿ ಹತ್ತತ್ರ ಬರ್ತಿದ್ದಂಗೆ ನಮ್ಮ ಮಲೆನಾಡ ವೈಬ್ ಸ್ಟಾರ್ಟ್ ಆಗುತ್ತೆ. ಯಾವ ಥರ ಅಂತ ಅಂದರೆ, ಇನ್ನು ನಮ್ಮ ಉತ್ತರ ಕರ್ನಾಟಕ ಹಳಿಯಾಳದ ಕಡೆ ಎಲ್ಲ ದೊಡ್ಡ ದೊಡ್ಡ ಮರಗಳನ್ನು, ಕಾಡು ಮರಗಳನ್ನ ನಾವು ಹೆಚ್ಚಾಗಿ ನೋಡಿದರೆ, ಈ ಕಡೆ ಶಿರಸಿ ಬರ್ತಿದ್ದಂಗೆ ಪೂರ್ತಿ ಅಡಿಕೆ ತೋಟ, ತೆಂಗಿನ ತೋಟ, ಗದ್ದೆ ಮನೆಗಳು ಈ ಥರ ಎಲ್ಲ ಕೂಡ ನಿಮಗೆ ಕಾಣಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ತಾಳಗುಪ್ಪದಲ್ಲಿ ನೀವು ಭಾಳ ಸಲ ನೋಡ್ತಾ ಇರ್ಬೋದು, ಪೈನಾಪಲ್ಗಳನ್ನ ಹಚ್ಚಿರ್ತಾರೆ, ಹಣ್ಣುಗಳನ್ನ ಹಚ್ಚಿರ್ತಾರೆ. ಈ ಸಲ ಅಷ್ಟೇನೇನು ಪೈನಾಪಲ್ಲು ಕೂಡ ಏನು ಹಚ್ಚಿರಲಿಲ್ಲ, ವಾಟರ್ ಮೆಲನ್ ಕೂಡ ಹಚ್ಚಿರಲಿಲ್ಲ. ಹಾಗೆ ನೋಡ್ಕೊಂತ ನಾವು ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇನ್ನು ಉಳ್ವಿ ಸ್ವಲ್ಪ ಬಸ್ ಹತ್ತೋಣ ಅಂತ ಕಾದೆ. ಅಮ್ಮ ಬೈದರು, ಯಾಕೆ ಬಸ್ಸಿಗೆ ಕಾಯ್ಕಂತ ಕೂರ್ತಿ, ಆಟೋ ಕಳಿಸ್ತೀನಿ ಬಾ ಅಂತೇಳಿ ಕುಮಾರಣ್ಣನ ಕಳಿಸಿದ್ರು. ಸೊ ಇವಾಗ ಆಟೋದಲ್ಲಿ ಸೀದಾ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ರೋಡಲ್ಲಿ ಬಂದೆ. ಬರ್ತಾ ಮಾರಮ್ಮನ ದರ್ಶನ ಕೂಡ ಮಾಡ್ಕೊಂಬಂದೆ. ಮನೆ ಹೋಗ್ತಾ ಐಸ್ ತೊಗೊಂಡು ಹೋಗೋಣ ಅಮ್ಮ ಅಂತ ಅಂದ. ಐಸ್ ಎಲ್ಲ ಬೇಡ ಕಣೋ, ವಾಟರ್ ಮೆಲನ್ ತೊಗೋಣ ಅಂತ ಹೇಳಿ ಇಲ್ಲಿ ರೈಲ್ವೆ ಹಳಿ ಇದೆಯಲ್ಲ, ಎಲ್ಲಿ ಅಂತ ಅಂದರೆ ದುರ್ಗಾಂಬ ದೇವಸ್ಥಾನ ದಾಟಿದ ಮೇಲೆ ರೈಲ್ವೆ ಹಳಿ ಸಿಗತ್ತಲ್ಲ, ಅಲ್ಲಿ ವಾಟರ್ ಮೆಲನ್ ಹಚ್ಚಿದ್ರು. ಸೊ ಕೆ ಜಿಗೆ ಇಪ್ಪತ್ತು ರೂಪಾಯಿ ಅಂತ ಅಂದರು. ನಾನೊಂದು ಮೀಡಿಯಮ್ ಸಣ್ಣ ಗಾತ್ರದ ಹಣ್ಣನ್ನ ತೊಗೊಂಡೆ. ಹಣ್ಣು ಮಾತ್ರ ಸಿಕ್ಕಾಪಟ್ಟೆ ಸ್ವೀಟಾಗಿತ್ತು. ಆರ್ಯನ್ ನೋಡ್ತಾ ಇರ್ಬೋದು, ಆಟೋದಲ್ಲೇ ಹಣ್ಣು ತಿನ್ಕೊತ ಬರ್ತಾ ಇದ್ದಾನೆ. ಇನ್ನು ಹಣ್ಣನ್ನು ತೊಗೊಂಡು ಸೀದಾ ಮನೆಗೆ ಬಂದ್ವಿ. ಆಲ್ಮೋಸ್ಟ್ ಅಲ್ಲಿ ಒಂದು ಹನ್ನೊಂದು ಕಾಲಿನಷ್ಟೊತ್ತಿಗೆ ನಾವು ಮನೆಯಲ್ಲೇ ಇದ್ವಿ ಆರಾಮಾಗಿ. ಮಂಗಳವಾರ ನಾನು ಫಾಸ್ಟಿಂಗ್ ಮಾಡ್ತೀನಿ ಅಂತೇಳಿ ಅಮ್ಮನಿಗೆ ಗೊತ್ತಿತ್ತು. ಸೊ ಹಾಗಾಗಿ ನೀರು ದೋಸೆ ಹಾಗೆ ಚೌಳಿಕಾಯಿ, ಆಲೂಗಡ್ಡೆ, ಒಣ ಹುರುಕ್ಲು ಪಲ್ಯ ಮಾಡಿದರು. ಹಾಗೆಯೇ ಆರ್ಯನಿಗೆ ನೀರು ದೋಸೆ ಅಂದರೆ ತುಂಬಾ ಇಷ್ಟ. ಹಳಿಯಾಳದಲ್ಲಿ ನಾವು ದಪ್ಪ ದೋಸೆನ ಮಾಡ್ತೀವಿ, ನೀರು ದೋಸೆ ಮಾಡೋದಿಲ್ಲ. ಹಾಗಾಗಿ ಅಜ್ಜಿ ಮನೆಗೆ ಬಂದಾಗ ಅವನು ಕಮ್ಮಿ ಅಂದ್ರೂ ಕೂಡ ದಿನ ಬಿಟ್ಟು ದಿನ ಆದರೂ ಕೂಡ ನೀರು ದೋಸೆನ ಮಾಡಿಸ್ಕೊಂಡು ತಿಂತಾ ಇರ್ತಾನೆ. ಇನ್ನು ತಿಂಡಿ ತಿಂದಾದ್ಮೇಲೆ ಹಿತ್ತಲ ಎಲ್ಲ ಒಂದು ಸಲ ಅಡ್ಡಾಡ್ಕೊಂಬಂದೆ. ಇನ್ನು ನಿನ್ನೆ ಕೂಡ ನಾನು ಹುಲಿಗಿಗೆ ಹೋಗಿದ್ದೆ. ಸೊ ಹಾಗಾಗಿ ಜರ್ನಿ ಮಾಡಿ ತುಂಬ ಟಯರ್ಡ್ ಕೂಡ ಆಗಿತ್ತು. ಆದ್ದರಿಂದ ನಾನು ಒಂದು ಕನಿಷ್ಠ ಒಂದು ಹನ್ನೆರಡು ಗಂಟೆ ಮಲ್ಕೊಂಡವಳು ಸಂಜೆ ಐದು ಗಂಟೆಗೆ ಎದ್ದಿದ್ದೀನಿ, ಅಷ್ಟು ನಿದ್ದೆ ಹೊಡೆದೆ. ಇನ್ನು ಸಂಜೆ ಎದ್ದು ನೋಡಿದಾಗ ಆರ್ಯನ್ ಡ್ರಾಯಿಂಗ್ ಮಾಡ್ಕೊತ ಕುಂತಿದ್ದ. ಸೊ ಅವನಿಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಗೆ ವಾಕಿಂಗ್ ಕೂಡ ಮಾಡಿಸ್ಕೊಂಬಂದೆ ಮನೆ ಮುಂದ್ಗಡೆನೆ. ಇನ್ನು ರಾತ್ರಿ ಊಟಕ್ಕೆ ಅಮ್ಮ ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಹೇಳಿದರು. ಸೊ ಎಲ್ಲ ರೆಡಿ ಮಾಡಿಕೊಡಿ, ನಾನು ಮಾಡ್ತೀನಿ ಅಂತ ಅಂದೆ. ಮತ್ತು ತಂಗಿ ಬೇಡ, ನೀನು ಬೇಡ ಅಕ್ಕ, ನಾನು ಮಾಡ್ತೀನಿ ಅಂತೇಳಿ ಡ್ಯೂಟಿಯಿಂದ ಬಂದು ಅವಳು ಮೊಟ್ಟೆ ಬಿರಿಯಾನಿನ ರೆಡಿ ಮಾಡ್ತಾಯಿದ್ದಾಳೆ. ನಾನು ಕೂಡ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡೆ ಅಕ್ಕನ ಹತ್ರ. ಜರ್ನಿ ಮಾಡಿ ಕಣ್ಣೆಲ್ಲ ಉರಿ ಉರಿ ಆಗಿಬಿಟ್ಟಿತ್ತು. ಇನ್ನು ನಿದ್ದೆ ಮಾಡಿ ನೋಡ್ತಾ ಇರೋದು ಮುಖ ಎಲ್ಲ ಬಾತಿದೆ. ಕ್ಲೀನಾಗಿ ನಿದ್ದೆ ಮಾಡಿದೆ. ಹಾಗೆಯೇ ತಲೆಗೆಲ್ಲ ಚೆನ್ನಾಗಿ ಎಣ್ಣೆನ ಹಚ್ಕೊಂಡಿದ್ದೀನಿ. ಸ್ವಲ್ಪ ಹೇರ್ ಕೂಡ ಲಾಸ್ ಆಗಿದೆ, ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಸೊ ಇದಾಗಿತ್ತು ನನ್ನ ಕಂಪ್ಲೀಟ್ ಡೇ ವ್ಲಾಗ್. ಈಗ ರಾತ್ರಿ ಕೂಡ ಆಗಿದೆ. ಇವಾಗ ಊಟವನ್ನು ಮಾಡಿಕೊಂಡು ನಾವು ಇವತ್ತಿನ ಡೇ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮೊಟ್ಟೆ ಬಿರಿಯಾನಿ ಬಾಳೆಯಲ್ಲಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿತ್ತು. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. Thank you.